ಸ್ನೇಹಿತರೆ ನಮಸ್ಕಾರ, ನಾನು Basavanneppa kambar. ಇಂದು ಇಪ್ಪತ್ತೊಂದು ಫೆಬ್ರವರಿ ಅಂತರರಾಷ್ಟ್ರೀಯ ಮಾತೃಭಾಷಾ ದಿನ ಅಂತ ಆಚರಣೆ ಮಾಡಲಾಗ್ತದೆ. ಇದನ್ನು ಯುನೆಸ್ಕೋ ಸಂಸ್ಥೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ನವೆಂಬರ್ ಹದಿನೇಳರಂದು ಘೋಷಣೆ ಮಾಡ್ತದೆ. ಬಟ್ ಆಚರಣೆಗೆ ಬಂದದ್ದು ಮಾತ್ರ ಎರಡು ಸಾವಿರದ ಇಸ್ವಿಯಿಂದಲೇ ಅಂತಲೇ ಹೇಳ್ಬೋದು. ಇದು ಯಾಕೆ ಮತ್ತು ಹೇಗೆ ಬಂತು ಅಂತ ಒಂದು ಪ್ರಶ್ನೆ ಇಲ್ಲಿ ಖಂಡಿತವಾಗಿಯೂ ಬಂದೇ ಬರ್ತದೆ. ಬಾಂಗ್ಲಾದೇಶಿಯರು ಮಾಡಿದ ಭಾಷಾ ಚಳವಳಿಗೆ ಗೌರವ ಸಲ್ಲಿಸುವ ಸಲುವಾಗಿ ಈ ಯುನೆಸ್ಕೋ ಸಂಸ್ಥೆ ಏನು ಮಾಡಿತ್ತು ಅಂತಂದರೆ ಇದನ್ನು ವಿಶ್ವ ಅಂತಾರಾಷ್ಟ್ರೀಯ ಮಾತೃಭಾಷಾ ದಿನ ಅಂತ ಘೋಷಣೆ ಮಾಡಿತು. ಇದಕ್ಕಿಂತ ಮುಂಚೆ ಪ್ರಪಂಚದ ಮೊಟ್ಟ ಮೊದಲ ಭಾಷೆಗಳು ಯಾವುವು ಅಂತ ಒಂದು ಪ್ರಶ್ನೆ ಕಾಡೇ ಕಾಡ್ತದೆ. ಅದು ಯಾವುವು ಅಂದರೆ ಈಜಿಪ್ತಿಯನ್, ಅಕಾಡಿಯನ್ ಮತ್ತು ಸುಮೇರಿಯನ್. ಈ ಭಾಷೆಗಳು ಇವತ್ತು ಪ್ರಚಲಿತದಲ್ಲಿ ಇಲ್ಲದೆ ಹೋದರೂ ಕೂಡ ಪ್ರಪಂಚದ ಮೊಟ್ಟ ಮೊದಲ ಭಾಷೆಗಳು ಇವಾಗಿದ್ವು ಅಂತ ಹೇಳ್ತಾರೆ. ಕರ್ನಾಟಕ ಇಂದು ಕರ್ನಾಟಕ ಎಂದು ನಾಮಕರಣಗೊಂಡು ಐವತ್ತು ವರ್ಷಗಳ ಸಂದಿದ್ದಾವೆ. ಕರ್ನಾಟಕದಲ್ಲಿ ಕನ್ನಡವೇ ಮಾತೃಭಾಷೆ, ಅನ್ನದ ಭಾಷೆ, ಚಿನ್ನದ ಭಾಷೆ ಮತ್ತು ಬದುಕಿನ ಭಾಷೆಯಾಗಿದೆ. ಹಾಗಾಗಿ ಕನ್ನಡವನ್ನು ನಾವು ಇವತ್ತು ಮಾತೃಭಾಷಾ ದಿನವಾಗಿ ಆಚರಿಸೋಣ ಅಲ್ವೇ? ಎಲ್ಲರಿಗೂ ಮಾತೃಭಾಷಾ ದಿನದ ಶುಭಾಶಯಗಳು ಸ್ನೇಹಿತರೆ.